ನಮಸ್ತೆ, ನಾನು ನಿಮ್ಮೆಲ್ಲರ ಶಿವರಾಜ್ ಎಲ್ಚಿಗೆರೆ. ಇಂದು ವರಮಹಾಲಕ್ಷ್ಮಿಯನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡುವ ಬಗ್ಗೆ ಆ ವಿಧಿವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ವ್ರತಾಚರಣೆಯನ್ನು ಮಾಡುವ ಮುನ್ನ ಮನೆಯಲ್ಲಿ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು, ಶುದ್ಧಗೊಳಿಸಬೇಕು. ಶುದ್ಧಿ ಇರುವ ಕಡೆ ಮಹಾಲಕ್ಷ್ಮಿ ಬಲಗಾಲಿಟ್ಟು ಒಳಗೆ ಬರುತ್ತಾಳೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಕಳಶ, ಹೂವು, ಹಣ್ಣುಗಳು, ಒಣ ಹಣ್ಣು, ತೆಂಗಿನಕಾಯಿ, ಅರಿಶಿನ ಕುಂಕುಮ, ಕರ್ಪೂರ, ಮಾವಿನ ಎಲೆ, ವೀಳ್ಯದೆಲೆ, ಪೂಜೆಗೆ ಬೇಕಾಗುವ, ದೇವಿಯನ್ನು ಸಿಂಗರಿಸಲು ಬೇಕಾಗುವ ಸಾಮಗ್ರಿಗಳನ್ನು ಮೊದಲೇ ಸಿದ್ಧಪಡಿಸಿಕೊಳ್ಳಿ. ದೇವಿಯನ್ನು ಇಡುವ ಸ್ಥಳ ಅಥವಾ ಮಂಟಪವಿದ್ದರೆ ಮಂಟಪವನ್ನು ರೆಡಿ ಮಾಡಿಕೊಳ್ಳಿ. ತೆಂಗಿನಕಾಯಿಗೆ ಅರಿಶಿಣವನ್ನು ಬಳಿದುಕೊಂಡು ಮನೆಯ ಮುಂದೆ ರಂಗೋಲಿ ಹಾಕಿ ನೈವೇದ್ಯಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಇಂದಿನ ದಿನವೇ ರೆಡಿ ಮಾಡಿ ಇಟ್ಟುಕೊಳ್ಳಿ. ವರಮಹಾಲಕ್ಷ್ಮಿಯ ದಿನ ಬೆಳಗ್ಗೆ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಹೊಸ ಅಥವಾ ಶುದ್ಧ ಬಟ್ಟೆಯನ್ನು ಶುದ್ಧ ಮನಸ್ಸಿನಿಂದ ಧರಿಸಿಕೊಂಡು ಮೊದಲಿಗೆ ಯಾವುದೇ ಪೂಜೆ ಮಾಡಲು ಗಣಪತಿಯನ್ನು ನೆನೆದು ಓಂ ಗಂ ಗಣಪತಿಯೇ ಮಂತ್ರವನ್ನು ಹೇಳುತ್ತಾ ಅರಿಶಿನಿಂದ ಗಣಪ ಗಣೇಶನನ್ನು ಮಾಡಿ ಗರಿಕೆ, ಎರಡು ವೀಳ್ಯದೆಲೆ, ಅಡಿಕೆ, ನಾಣ್ಯ ಇಟ್ಟು ಮೊದಲು ಪೂಜೆ ಸಲ್ಲಿಸಿ ನಿರ್ವಿಘ್ನವಾಗಿ ಪೂಜೆ ನಡೆಯಲಿ ಎಂದು ಪ್ರಾರ್ಥಿಸಿಕೊಳ್ಳಬೇಕು. ನಂತರ ಪಂಚಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಬಲಗೈಯಲ್ಲಿ ಮುಚ್ಚಿಕೊಂಡು ಗಂಗೆ ಚೈಮನ ಚೈದ ಗೋದಾವರಿ ನರ್ಮದ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಇದನ್ನು ಮೂರು ಬಾರಿ ಹೇಳುತ್ತಾ ಅಥವಾ ಸಪ್ತಗಂಗಾ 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 ಎಂದು ಮೂರು ಬಾರಿ ಹೇಳಿ ಒಂದು ಹೂವನ್ನು ತೆಗೆದುಕೊಂಡು ಪಂಚಪಾತ್ರೆಯಲ್ಲಿರುವ ನೀರನ್ನು ಎಲ್ಲ ವಸ್ತುಗಳಿಗೆ ಪ್ರೋಕ್ಷಣೆ ಮಾಡಬೇಕು. ಲಕ್ಷ್ಮಿ ಲಕ್ಷ್ಮಿಯನ್ನು ಪೂರ್ವಾಭಿಮುಖವಾಗಿ ಅಥವಾ ಉತ್ತರ ಉತ್ತರಾಭಿಮುಖವಾಗಿ ಕೂರಿಸುವಂತೆ ನೋಡಿಕೊಳ್ಳಿ. ಒಂದು ಬಾಳೆ ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಬಳಿಯಿರಿ. ಅರಿಶಿಣದಿಂದ ಎಂಟು ದಳದ ಕ ಕಮಲದ ರಂಗವಲ್ಲಿ ಹಾಕಿ ನಂತರ ಐದು ಮುಷ್ಟಿ ಅಕ್ಕಿ ಎಲೆಯ ಮೇಲೆ ಹರಡಿ ಅಕ್ಕಿಯ ಮೇಲೆ ಸ್ವಸ್ತಿಕನ್ನು ಬರೆದು ಕಳಸಕ್ಕೆ ನಾಣ್ಯ ಕಳಸದೊಳಗೆ ನಾಣ್ಯ, ಸ್ವಲ್ಪ ಬೆಲ್ಲ, ಅಡಿಕೆ, ಅರಿಶಿಣ, ಕುಂಕುಮ ಹಾಕಬೇಕು. ನಂತರ ಕಳಶಕ್ಕೆ ನೀರು ತುಂಬಿಸಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಐದು ಬಾರಿ ಅಥವಾ ಹನ್ನೊಂದು ಬಾರಿ ಜಪಿಸುತ್ತಾ ಕಳಸ ಇಡಬೇಕು. ಈ ಕಳಸಕ್ಕೆ ಶ್ರೀಗಂಧ ಹಚ್ಚಿ ಅಕ್ಷತೆ ಹಾಕಿ ಹೂವು ಹಾಕಿ ಅದರ ಮೇಲೆ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಡಿ. ಈಗ ತೆಂಗಿನಕಾಯಿ ತೆಂಗಿನ ತೆಂಗಿನಕಾಯಿ ಎರಡು ಕಣ್ಣುಗಳು, ಇದಕ್ಕೆ ಇದು ಆ ಕಣ್ಣುಗಳನ್ನು ಲಕ್ಷ್ಮಿಯ ಕಣ್ಣುಗಳಂತಲೇ ಕರೆಯುತ್ತಾರೆ. ಮುಂಭಾಗಕ್ಕೆ ಬರುವ ಹಾಗೆ ಕಳಸದ ಮೇ ಕಳಸದ ಮೇಲೆ ಇಡಿ. ಇದರ ಮೇಲೆ ದೇವಿಯ ಮುಖವಾಡವಿದ್ದರೆ ಇಟ್ಟು ಅಲಂಕರಿಸಿ. ಕೆಲವರು ದೇವಿಯ ವಿಗ್ರಹ ಇಡುತ್ತಾರೆ. ಮುಖವಾಡಕ್ಕೆ ಅರಿಶಿಣ ಕುಂಕುಮ ಕಾಡಿಗೆ ಹಚ್ಚಿ ದೇವಿಗೆ ಹೊಸ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡಿ ಅರಿಶಿಣ ಕುಂಕುಮ ಬಳೆ ಇತ್ಯಾದಿಗಳನ್ನು ದೇವಿಯ ಪಕ್ಕದಲ್ಲಿ ಇಡಬಹುದು. ದೇವಿಯ ಪಕ್ಕ ಪಕ್ಕ ಕನಿಷ್ಠ ಮೂವತ್ತೆರಡು ನಾಣ್ಯಗಳನ್ನಾದರೂ ಇಡುವ ಪ್ರಯತ್ನ ಮಾಡಿ. ಒಡವೆಗಳಿದ್ದರೆ ಹಾಕಿ ತಾವರೆ ಹೂವನ್ನು ಮುಡಿಸಿ ಎಲ್ಲ ಬಗೆಯ ಹೂವುಗಳನ್ನು ಹಾಕಿ ಐದು ಅಥವಾ ಒಂಬತ್ತು ಬಗೆಯ ಹಣ್ಣುಗಳನ್ನು ಇಡಿ.
ಆದಿಲಕ್ಷ್ಮೀ ನಮಸ್ತುಭ್ಯಂ ಧ್ಯಾನಲಕ್ಷ್ಮೀ ನಮೋ ನಮೋ ನಮಃ. ಧೈರ್ಯಲಕ್ಷ್ಮೀ ನಮಸ್ತುಭ್ಯಂ ಗಜಲಕ್ಷ್ಮೀ ನಮೋ ನಮಃ. ಸಂತಾನಲಕ್ಷ್ಮೀ ನಮಸ್ತುಭ್ಯಂ ವಿಜಯಲಕ್ಷ್ಮೀ ನಮೋ ನಮಃ. ವಿದ್ಯಾಲಕ್ಷ್ಮೀ ನಮಸ್ತುಭ್ಯಂ ಧನಲಕ್ಷ್ಮೀ ನಮೋ ನಮಃ. ಲಕ್ಷ್ಮಿಯ ಎಂಟು ರೂಪಗಳನ್ನು ನೆನೆಯುತ್ತಾ ದೇವಿಯ ಅಲಂಕಾರವನ್ನು ಮಾಡಿ. ನೈವೇದ್ಯ, ಪಾಯಸ, ಹಣ್ಣು, ಬೆಲ್ಲ, ಅಕ್ಕಿ, ಕೊಬ್ಬರಿ ಇತ್ಯಾದಿ ಅರ್ಪಿಸಿ ಸರಳ ಮಂತ್ರಗಳನ್ನು ಜಪಿಸುತ್ತಾ ಮಹಾಮಂಗಳಾರತಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯತ್. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯತ್. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯತ್. ಅಮ್ಮನವರಿಗೆ ಆರತಿಯನ್ನು ಒಬ್ಬರು ಮಾಡುವುದಕ್ಕಿಂತ ಮನೆಯವರೆಲ್ಲರೂ ಸೇರಿ ಅಥವಾ ಮುತ್ತೈದೆಯರು ಸೇರಿಕೊಂಡು ಮಾಡಿದರೆ ತುಂಬ ಪ್ರೀತಿಯಂತೆ. ಮಹಾಮಂಗಳಾರತಿ ಮಾಡುವಾಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ವರಮಹಾಲಕ್ಷ್ಮಿ ನಿತ್ಯ ಸುಮಂಗಲಿ ನಮ್ಮ ಮನೆಗೆ ಬಾರಮ್ಮ, ಸರ್ವ ಜನರ ಮನದಲ್ಲಿ ನೆಲೆಸುವ ಸರ್ವಾರ್ಥ ಸಂಪತ್ತು ಕೊಡುವ ವರಮಹಾಲಕ್ಷ್ಮಿಯಾಗಿ ನಮ್ಮ ಮನೆಗೆ ಬಾರಮ್ಮ, ಹೊಲಗದ್ದೆ ತೋಟದಲ್ಲಿ ದವಸ ಧಾನ್ಯ ವೃದ್ಧಿ ಮಾಡುವ ವರಮಹಾಲಕ್ಷ್ಮಿಯಾಗಿ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ, ಅರಿತೋ ಅರಿಯದೆ ಮಾಡಿದ ತಪ್ಪುಗಳ ಕ್ಷಮಿಸಿ ಅರಸಿ ಆರೈಸಿ ಆಶೀರ್ವದಿಸಲು ವರಮಹಾಲಕ್ಷ್ಮಿಯಾಗಿ ನಮ್ಮ ಮನೆಗೆ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ವರಮಹಾಲಕ್ಷ್ಮಿ ನಿತ್ಯ ಸುಮಂಗಲಿ ನಮ್ಮ ಮನೆಗೆ ಬಾರಮ್ಮ, ವರಮಹಾಲಕ್ಷ್ಮಿ ನಿತ್ಯ ಸುಮಂಗಲಿ ನಮ್ಮ ಮನೆಗೆ ಬಾರಮ್ಮ. ಈ ಹಾಡನ್ನು ಹಾಡುತ್ತಾ ಅಥವಾ ಬೇರೆ ಯಾವುದಾದರೂ ಭಾಗ್ಯಲಕ್ಷ್ಮಿ ಭಾಗ್ಯದ ಬಾರಮ್ಮ ಹಾಡುಗಳು, ಲಕ್ಷ್ಮೀ ಹಾಡುಗಳು ಗೊತ್ತಿದ್ದರೆ ಮಂಗಳಾರತಿ ಹಾಡುಗಳನ್ನು ಹಾಡುತ್ತಾ ಹೂ ನೈವೇದ್ಯ ಪ್ರಸಾದವನ್ನು ಮಂಗಳಾರತಿ ಮಾಡಿ ಹೂ ನೈವೇದ್ಯ ಪ್ರಸಾದವನ್ನು ಮನೆ ಮಂದಿಗೆ ಹಂಚಿ. ಹೀಗೆ ಪೂಜೆ ಆದ ಮೇಲೆ ಒಂಬತ್ತೆಳೆ ದಾರವನ್ನು ಹೂವಿನೊಂದಿಗೆ ಕಟ್ಟಿ ಅದನ್ನು ಮನೆಯ ಹಿರಿಯ ಹಿರಿಯರಿಂದ ಕೈಗೆ ಕಟ್ಟಿಸಿಕೊಳ್ಳಿ. ಸಂಜೆ ವಿವಾಹಿತ ಮಹಿಳೆಯರು ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು, ಹೂವು ಇದರ ಜೊತೆಗೆ ಯಥಾಶಕ್ತಿ ಕಾಣಿಕೆ ಇಟ್ಟು ಮುತ್ತೈದೆಯರನ್ನು ಕೊಡಿ ಕೊಟ್ಟು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡಿ. ಮತ್ತು ಸಂಜೆ ಹತ್ತು ಗಂಟೆಯ ನಂತರ ಮಹಾಮಂಗಳಾರತಿ ಮಾಡಿ ಕಳಸ ಕಳಸದ ಬ ಬಲಭಾಗವನ್ನು ಸ್ವಲ್ಪವನ್ನು ಅಲುಗಾಡಿಸಿ ಮರುದಿನ ಬೆಳಗ್ಗೆ ಎದ್ದು ವಿಸರ್ಜಿಸಬಹುದು. ಇಲ್ಲಿಗೆ ಈ ವ್ರತಾಚರಣೆ ಮುಗಿಯುತ್ತದೆ. ಈ ಮಂತ್ರಗಳಾಗಲಿ ಮಂಗಳಾರತಿಯ ಹಾಡಾಗಲಿ ಬೇಕಿದ್ದರೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ. ನಿಮ್ಮ ಅನಿಸಿಕೆ ಅನಿಸಿಕೆಗಳೇನಾದರೂ ಇದ್ದರೆ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಪರ್ಸನಲ್ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ ಜಾತಕ ಇರಲಿ ಇಲ್ಲದಿರಲಿ ಒಮ್ಮೆ ಭೇಟಿ ಮಾಡಿ. ಸರ್ವೋಜನೋ ಸುಖಿನೋ ಭವಂತು ಅಂತ ಹೇಳುತ್ತಾ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಆ ನಿತ್ಯ ಸುಮಂಗಲಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಧನ್ಯವಾದಗಳು.